ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ಮನೆಯಲ್ಲೇ ಇದ್ದು ಉದ್ಯೋಗಕ್ಕಾಗಿ ಜಾತಕ ಪಕ್ಷಿಯಂತೆ ಕಾಯುತ್ತಿರೋರಿಗೆ ಒಂದು ಸಂತಸದ ಸುದ್ದಿ ಇದೀಗ ತಾನೇ ಬಂದಿದೆ. ದಯವಿಟ್ಟು ನಮ್ಮ ಚಾನಲ್ ವಿಶೇಷ ಚೇತನ ವಾರ್ತೆ ಯಾರೆಲ್ಲ ಪ್ರಥಮ ಬಾರಿ ನೋಡ್ತಾ ಇದ್ದೀರಾ, ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ ಮತ್ತು ಗಂಟೆ ಚಿಹ್ನೆಯನ್ನು ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ. ಪ್ರತಿದಿನ ನಮ್ಮ ಚಾನಲ್ ನೋಡೋಕ್ಕೆ ನಿಮಗೆ ಅವಕಾಶ ಸಿಗ್ತದೆ. ಸ್ನೇಹಿತರೆ, ಬನ್ನಿ, ಇವತ್ತು ಉದ್ಯೋಗಕ್ಕೆ ಸಂಬಂಧಪಟ್ಟ ಒಂದು ಭರ್ಜರಿ ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಕರ್ನಾಟಕ ರಾಜ್ಯ ವಿಕಲಚೇತನರ ಒಕ್ಕೂಟ, ತಿಂಡ್ಲು ಬಾಯ್ಸ್ ಫೌಂಡೇಶನ್ ತಿಂಡ್ಲು ಬೆಂಗಳೂರು ಹಾಗೂ ವಾಯ್ಸ್ ಆಫ್ ನೀಡ್ ಫೌಂಡೇಶನ್ ಬೆಂಗಳೂರು ಇವರ ಸಹಯೋಗದಲ್ಲಿ ವಿಶ್ವ ವಿಕಲಚೇತನ ದಿನಾಚರಣೆ 2023ರ ಅಂಗವಾಗಿ ವಿಶೇಷ ಚೇತನರ ಬೃಹತ್ ಉದ್ಯೋಗ ಮೇಳ 2023ರನ್ನು ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದ ಉದ್ಘಾಟಕರು ಶ್ರೀ ಕೃಷ್ಣ ಬೈರೇಗೌಡರು, ಘನವೆತ್ತ ಸನ್ಮಾನ್ಯ ಕಂದಾಯ ಸಚಿವರು ಹಾಗೂ ಜನಪ್ರಿಯ ಶಾಸಕರು, ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ ಇವರು ನೆರವೇರಿಸಲಿದ್ದಾರೆ. ಈ ಉದ್ಯೋಗ ಮೇಳಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಎಂಟ್ರಿ ಫೀಸ್ ಇರುವುದಿಲ್ಲ, ಇದು ಫ್ರೀ ಆಗಿರ್ತದೆ. ನೀವು ದಯವಿಟ್ಟು ಇದರಲ್ಲಿ ಭಾಗವಹಿಸಿ 100ಗೆ 100% ನಮ್ಮ ವಿಶೇಷ ಚೇತನರು ಉದ್ಯೋಗವನ್ನು ಪಡ್ಕೋಬಹುದು. ವಾಯ್ಸ್ ಆಫ್ ನೀಡ್ ಫೌಂಡೇಶನ್ ಸಂಸ್ಥೆಯು ರಾಜ್ಯಾದ್ಯಂತ ಈಗಾಗಲೇ 900ಕ್ಕೂ ಅಧಿಕ ವಿಕಲಚೇತನ ನಿರುದ್ಯೋಗಿಗಳಿಗೆ ಉದ್ಯೋಗ ದೊರಕಿಸಿಕೊಟ್ಟಿದ್ದು, ಅದರಂತೆ ಇದೀಗ ಬೆಂಗಳೂರು ಉತ್ತರ ವಲಯದ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಎಲ್ಲ ವರ್ಗದ ನಿರುದ್ಯೋಗ ವಿಕಲಚೇತನರಿಗಾಗಿ ಕಾರ್ಯಕ್ರಮ ಆಯೋಜಕರ ಮತ್ತು ಕೆಳಕಂಡ ಎಲ್ಲ ಪ್ರತಿಷ್ಠಿತ ಕಂಪನಿಗಳವರ ಸಹಕಾರದೊಂದಿಗೆ ವಿಶೇಷ ಚೇತನರ ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಲಾಗ್ತಾ ಇದೆ. ಅದಕ್ಕಾಗಿ ಆಸಕ್ತ ನಿರುದ್ಯೋಗ ವಿಕಲಚೇತನರೆಲ್ಲರೂ ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಬೇಕೆಂದು ಕೋರಲಾಗಿದೆ. ವಿದ್ಯಾರ್ಥಿ ಏನು ಅಂತ ನೋಡೋದಾದರೆ 5ನೇ ತರಗತಿಯಿಂದ 10ನೇ ತರಗತಿ, PUC, ITI, diploma and degree, master degree pass or fail ಆಗಿರ್ಬೋದು. ವಯಸ್ಸು ಬಂದು 18ರಿಂದ 35 ವರ್ಷ. ಪುರುಷ ಮತ್ತು ಮಹಿಳೆಗೆ ಅವಕಾಶ ಇದೆ. ಸಂಬಳ ಹುದ್ದೆಗೆ ಸಂಬಂಧಿಸಿದಂತೆ ESI, PF ಹಾಗೂ ಬೋನಸ್ ಸಹ ನೀಡಲಾಗ್ತದೆ ಅಂತ ಅವರು ಹೇಳ್ತಾ ಇದ್ದಾರೆ. ದಾಖಲೆಗಳು ಕಡ್ಡಾಯವಾಗಿ ನೀವು ಆಧಾರ್ card, UDID card, caste income, ವಿದ್ಯಾರ್ಹತೆಯ ಮಾರ್ಕ್ಸ್ ಕಾರ್ಡು ಮತ್ತು 2 ಫೋಟೋಗಳನ್ನು ಕಡ್ಡಾಯವಾಗಿ ತರಬೇಕು. ರಿಲಿಯನ್ಸು, ಬಾಟಾ, ಜಿಯೋ ಮಾರ್ಟು, ಲೈಫ್ ಸ್ಟೈಲು, ಬೆಕ್ಸ್ಟೈಲು, ಉಕ್ರೋನಾ, ಹಾಗೆಯೇ HMS ಹಾಸ್ಟು ಮತ್ತು ಸ್ಟಾರ್ ಬಾಜಾರ್ ಇವರೆಲ್ಲರೂ ಕೂಡ ಪ್ರಮುಖವಾಗಿರ್ತಕ್ಕಂಥ ಕಂಪನಿಯವರು ಈ ಒಂದು ಉದ್ಯೋಗ ಮೇಳದಲ್ಲಿ ಹಾಜರಿದ್ದು, ವಿಶೇಷ ಚೇತನರಿಗೆ ಯಾವ ಉದ್ಯೋಗವನ್ನು ನೀಡಿದರೆ ಮಾಡಬಹುದು ಅಂತ ಬಿಟ್ಟು ಅನಲೈಸ್ ಮಾಡಿ ಅವರು ನಿಮಗೆ ಉದ್ಯೋಗ ಅವಕಾಶವನ್ನು ಕೊಡ್ತಾರೆ ಅಂತ ಬಿಟ್ಟು ಈ ಒಂದು ತಿಂಡ್ಲು ಬಾಯ್ಸ್ ಫೌಂಡೇಶನ್ ಅವರು ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಕಾರ್ಯಕ್ರಮ ಬಂದು ನಾಳೆ ಅಂದರೆ ಬರುವ ಭಾನುವಾರ 17/12/2023ರಂದು ನಡೀತಾ ಇದೆ. ಎಲ್ಲಿ ನಡೆಯುತ್ತೆ, ಸಮಯ ಏನು ಅಂತ ನೋಡೋದಾದರೆ ಸಮಯ ಬೆಳಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆವರೆಗೆ ಈ ಒಂದು ಕಾರ್ಯಕ್ರಮ ಇರ್ತದೆ. ಸ್ಥಳ ಬಂದು BBMP ಯೋಗ ಕೇಂದ್ರ, ವಾರ್ಡ್ ನಂಬರ್ 9, NTI ground ಎದುರು, ವಿದ್ಯಾರಣ್ಯಪುರಂ, ಬೆಂಗಳೂರು 97. ಹೌದು, ಈ ಒಂದು ಜಾಗದಲ್ಲಿ ಅಂದರೆ ಬೆಂಗಳೂರಿನ ವಿದ್ಯಾರಣ್ಯಪುರಂನಲ್ಲಿ ಬೆಳಿಗ್ಗೆ 9 ಗಂಟೆಯಿಂದಲೇ ಇದು ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಭಾನುವಾರ ದಿನ 17-12-2023 ಭಾನುವಾರ ನೀವು ಅಲ್ಲಿಗೆ ಹೋಗಬೇಕು. ಹೆಚ್ಚಿನ ಮಾಹಿತಿಗಾಗಿ ನೀವು ಫೋನ್ ನಂಬರ್ ಕೂಡ ಸಂಪರ್ಕವನ್ನು ಮಾಡಬಹುದು. ಫೋನ್ ನಂಬರ್ ಬಂದು 7026380842. ಮತ್ತೊಮ್ಮೆ 7026380842. ಇನ್ನೊಂದು ಮೊಬೈಲ್ ಸಂಖ್ಯೆ 80738 96945. ಇಂಗ್ಲೀಷ್ನಲ್ಲಿ 7026380842, 8073896945. ಈ ಒಂದು ಫೋನ್ ನಂಬರ್ಗೆ ಕರೆ ಮಾಡುವ ಮೂಲಕ ನೀವು ಉದ್ಯೋಗ ಮೇಳಕ್ಕೆ ನೋಂದಾಯಿಸಿಕೊಳ್ಬೋದು ಮತ್ತು ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು ಅಂತ ಹೇಳ್ಬಿಟ್ಟು ಹೇಳ್ತಾ ಇವತ್ತಿನ ಉದ್ಯೋಗ ವಾರ್ತೆಯನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ.